ಇವತ್ತಿನ ಬೆಳಗಿನ ಶುಭ ಸಮಾರಂಭಕ್ಕೆ ಬಿಜಾಪುರ ಜಿಲ್ಲೆಯ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ದವರು ಬೆಂಗಳೂರು ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಈ ಪತ್ರಿಕಾಗೋಷ್ಠಿಯ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪೂಜಾರಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜೋಶಿ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಪ್ರಾಣೇಶ್ ಜೋಶಿ ಅಂತ ಹೇಳಿ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ನಮ್ಮ ಈ ಸಂಘದ ಎಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಮುಖ್ಯವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ಪತ್ರಿಕೆಯ ಸಹೋದರ ಮಿತ್ರರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ಕುರಿತು ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ.
ಈ 1995ರಿಂದ ಇಲ್ಲಿವರೆಗೆ ನಮಗೆ ಯಾವುದೇ ಅನುದಾನ ಕೊಟ್ಟಿರುವುದಿಲ್ಲ ಖಾಸಗಿ ಶಾಲೆಗಳಿಗೆ. ಆ 95ರಿಂದ ಪ್ರಾರಂಭವಾದಂಥ ಶಾಲೆಗಳಿಗೆ ಆದಷ್ಟು ಶೀಘ್ರದಲ್ಲಿ ಅನುದಾನಕ್ಕೆ ಒಳಪಡಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಮಂತ್ರಿಗಳಿಗೂ ನಾವು ಒತ್ತಾಯವನ್ನು ಮಾಡುತ್ತೇವೆ. ಅದೇ ರೀತಿ ಎರಡನೇದಾಗಿ, ಈಗ ಮೊದಲು ನಮ್ಮ ರಾಜ್ಯದಲ್ಲಿ CBSE ಮತ್ತು ರಾಜ್ಯ ಪಠ್ಯಕ್ರಮ ICSE ಅಂತೇಳಿ ಒಂದು ಸಮಾನತೆ ಇರಲಿಲ್ಲ. CBSE ICSEಯಲ್ಲಿ ಓದಿದಂಥ ಮಕ್ಕಳು 33 ಅಂಕಗಳನ್ನು ತಗೊಂಡು ಪಾಸ್ ಆಗ್ತಿದ್ರು. ಆದರೆ ರಾಜ್ಯ ಪಠ್ಯಕ್ರಮ ಅಂದರೆ ಕೇವಲ ಖಾಸಗಿ ಶಾಲೆಗಳಲ್ಲ, ಸರ್ಕಾರಿ ಶಾಲೆಗಳಾಗಿರ್ಬೋದು, ಅನುದಾನಿತ ಶಾಲೆ ಆಗಿರ್ಬೋದು, ಅನುದಾನ ರಹಿತ ಶಾಲೆಗಳಾಗಿರ್ಬೋದು, ಈ ಶಾಲೆಯಲ್ಲಿ ಓದ್ತಾ ಇರೋಂಥ ಮಕ್ಕಳು 35 ಅಂಕಗಳನ್ನು ಪಡೆದ್ರೆ ಮಾತ್ರ ಪಾಸ್ ಆಗ್ತಿದ್ರು. ಸರ್ಕಾರ ಏನು ಮಾಡಿತ್ತು, ಅದಕ್ಕೋಸ್ಕರ ಗ್ರೇಸ್ ಮಾರ್ಕ್ಸ್ ಹಾಕೋದು, ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3 ಅಂತೇಳಿ ಎರಡೆರಡು ಮೂರು ಮೂರು ಪರೀಕ್ಷೆಗಳನ್ನು ಮಾಡ್ತಿತ್ತು. ಅದು ಸರ್ಕಾರಕ್ಕೂ ಹೊರೆ ಆಗ್ತಿತ್ತು. ಮತ್ತು ಕೆಲವು ಮಕ್ಕಳು ಮೊದಲನೇ ಪರೀಕ್ಷೆಯಲ್ಲಿ ತೊಗೊಂಡಿದ್ದಂಥ ಅಂಕಗಳನ್ನು ಎರಡನೇ ಮತ್ತು ಮೂರನೇ ಪರೀಕ್ಷೆಯಲ್ಲಿ ಕಡಿಮೆನೇ ತೊಗೋತಾ ಇದ್ರು, ಹೆಚ್ಚಿಗೆ ಆಗ್ತಾ ಇದ್ದಿಲ್ಲ. ಅದಕ್ಕೆ ನಮ್ಮ ರಾಜ್ಯ ಸಂಘಟನೆ ಕ್ಯಾಂಪ್ಸ್ ಅಂತ ರಾಜ್ಯ ಸಂಘಟನೆ ಪುಟ್ಟಣ್ಣ ಅವರ MLC ಅವರ ನೇತೃತ್ವದಲ್ಲಿ, ಡಿ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಪರೀಕ್ಷಾ ಪದ್ಧತಿಯನ್ನು ಪರಿಶೀಲನೆ ಮಾಡಿ ಸರ್ಕಾರದಲ್ಲಿ ಒಂದು ದುಂಡು ಮೇಜಿನ ಸಭೆಯನ್ನು ಸುಮಾರು 6 ತಿಂಗಳಿಂದ ಮಾಡಿ ಈ ಪದ್ಧತಿಯನ್ನು ರದ್ದು ಮಾಡಬೇಕು, ಮಕ್ಕಳಿಗೆ ಅನುಕೂಲವಾಗುವಂತೆ ತಾರತಮ್ಯ ಇಲ್ಲದಂತೆ CBSE ICSE ರಾಜ್ಯ ಪಠ್ಯಕ್ರಮದಲ್ಲಿ ತಾರತಮ್ಯ ಇರದಂತೆ 33 ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಲಿಕ್ಕೆ ಒಂದು ವರದಿಯನ್ನು ಸಲ್ಲಿಸಿದಾಗ ಸರ್ಕಾರ ಆವಾಗ ಹೊರಟ್ಟಿಯವರು ಅದರಲ್ಲಿದ್ದರು. ಆದರೆ ಈಗ ದುರದೃಷ್ಟವಶಾತ್ ಹೊರಟ್ಟಿ ಸಾಹೇಬರು ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ. ನಮ್ಗೆ ಅವ್ರ ಬಗ್ಗೆ ತುಂಬ ಅಪಾರವಾದ ಗೌರವ ಇದೆ, ಅವರು ಶಿಕ್ಷಣದ ಬಗ್ಗೆ ಅಪಾರವಾದ ಜ್ಞಾನವುಳ್ಳವರು. ನಾವು ಕೂಡ ಅವರಿಗೆ ಮನವಿ ಮಾಡ್ಕೊಳ್ತೀವಿ, ಇದಕ್ಕೆ ಸಹಕಾರ ಮಾಡಲಿ ಅಂತ.
ಯಾಕಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿರುವಂಥ ಬಡ ಮಕ್ಕಳು ಈ 33, 35 ಅಂಕ ತೆಗೆದುಕೊಳ್ಳದೆ ಫೇಲ್ ಆದಾಗ ನಮ್ಮ ಉತ್ತರ ಕರ್ನಾಟಕ ಭಾಳ ಬಡ ಜನ ಇರುವಂಥ ನಮ್ಮ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ. ಆ ಮಕ್ಕಳು ಏನು ಮಾಡ್ತಿದ್ರು, ಫೇಲ್ ಆದ ಕೂಡಲೇ ಅವರೆಲ್ಲೋ ಕೂಲಿ ಕೆಲ್ಸಕ್ಕೆ ಹೋಗೋದು, ಬೇರೆ ಅಡ್ಡದಾರಿ ಇರೋದು, ಹೆಣ್ಮಕ್ಳಾಗಿದ್ದರಿಂದ ಬಾಲ ವಿವಾಹ ಮಾಡ್ತಿದ್ರು. ಇದರಿಂದ ಶಿಕ್ಷಣದ ಹೈಯರ್ ಎಜುಕೇಷನ್ಲಿಂದ ಅವರಿಗೆಲ್ಲ ವಂಚಿತರಾಗ್ತಿದ್ರು. ಅದಕ್ಕೆ ನಾವು ಇದನ್ನು ಮಾಡಿದ್ದು ಸರ್ಕಾರ ಏನು ಮಾಡ್ತು, 33 ಅಂಕಗಳನ್ನು ಘೋಷಣೆ ಮಾಡಿರೋದ್ರಿಂದ ಈಗ ಯಾವುದೇ ತಾರತಮ್ಯ ಇಲ್ಲ. CBSE, ICSE, state syllabus ಅನ್ನುವಂಥ ತಾರತಮ್ಯ ಇಲ್ಲ. ಎಲ್ಲ ಮಕ್ಕಳಿಗೂ ಅನುಕೂಲ ಆಗುವಂತೆ ಎಲ್ಲರಿಗೂ, ಬಡವರು, ಶ್ರೀಮಂತರು. ಈ ನೋಡಿ, CBSE, ICSE ಅಂದರೆ ಕೇವಲ ಶ್ರೀಮಂತರ ಮಕ್ಕಳು, ದೊಡ್ಡ ದೊಡ್ಡ ಮಕ್ಕಳ ಮಾತ್ರ ಅದ್ರಲ್ಲಿ ಕಲಿತಾ ಇದ್ರು. ಅದಕ್ಕೆ ಏನಾಗ್ತಿತ್ತು, ರಾಜ್ಯದ ಇಡೀ ದೇಶಾದ್ಯಂತ ನೋಡಿದಾಗ ನಮ್ಮ ರಾಜ್ಯದಲ್ಲಿ ವರ್ಷಕ್ಕೆ 6ರಿಂದ 7 ಲಕ್ಷ ಜನ SSLC fail ಆಗ್ತಿದ್ರು. ಮತ್ತು ಸುಮಾರು ಇಡೀ ದೇಶಕ್ಕೆ ಹೊಂದಿಸಿದಾಗ 22% ನಮ್ಮಂತ ಫೇಲ್ ಸಂಖ್ಯೆ ಇತ್ತು. ಈ ರಾಜ್ಯ ಪಠ್ಯಕ್ರಮಕ್ಕೆ ಮತ್ತು CBSE, ICSE compare ಮಾಡಿದಾಗ ICSE, CBSE result 100% ಇರ್ತಿತ್ತು. ಆದರೆ ನಮ್ಮ ರಾಜ್ಯ ಪಠ್ಯಕ್ರಮ ನೋಡಿದಾಗ ಎಲ್ಲ ಕಡಿಮೆ ರಿಸಲ್ಟ್ ಆಗ್ತಿತ್ತು, 22% ಕಡಿಮೆ ಆಗ್ತಿತ್ತು. ಅದು ಯಾಕೆ ಆಗ್ತಿತ್ತು ಅಂದ್ರೆ ಮಕ್ಕಳಿಗೆ ಪರೀಕ್ಷೆಯ ಗೊಂದಲ ಇತ್ತು, CBSE, ICSE ಗೊಂದಲ ಇತ್ತು. ಅಲ್ಲಿ 33 ತೊಗೊಂಡ್ರೆ ಪಾಸ್ ಆಗ್ತಿದ್ರು, ನಮ್ಮ ಹತ್ರ 35 ತೊಗೊಂಡ್ರೆ ಪಾಸ್ ಆಗ್ತಿದ್ರು. ಅದಕ್ಕೆ ಸರ್ಕಾರ ಏನು ಮಾಡುತ್ತೆ, ಇದರ 33ಕ್ಕೆ ಅಂಕ ಕಳಿಸಿದ್ರಿಂದ ನಮ್ಮ ಸಂಘಟನೆಯ ಪರವಾಗಿ ಶಿಕ್ಷಣ ಮಂತ್ರಿಗಳಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ, ಕಾರ್ಯದರ್ಶಿಗಳಿಗೂ, ಎಲ್ಲ ಅಧಿಕಾರಿಗಳಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ 33 ಅಂಕಗಳನ್ನು ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಗೌರವ ಅಧ್ಯಕ್ಷನಾಗಿ ಪ್ರಾಣೇಶ್ ಎಚ್ ಜೋಶಿ. ಸಹಜವಾಗಿ ಎಜುಕೇಷನ್ದಲ್ಲಿ SSLC ಅನ್ನತಕ್ಕಂಥದ್ದು ಒಂದು ಉತ್ತಮವಾದ ಘಟ್ಟ. ಆ SSLCಯಲ್ಲಿ ಸುಮಾರು ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಕಂಪಲ್ಸರಿ 35 ಅಂಕಗಳನ್ನು ಪಡೆದುಕೊಂಡಾಗ ಮಾತ್ರ ಸಹಜವಾಗಿ ಪಾಸ್ ಆಗ್ತಾ ಇದ್ರು. ಈಗ ಇತ್ತೀಚಲಾಗಿ ಇಂಟರ್ನಲ್ ಮಾರ್ಕ್ಸ್ 20 ಮಾರ್ಕ್ಸು, ಆಮೇಲೆ 28 ಮಾರ್ಕ್ಸ್ ತೆಗೆದುಕೊಳ್ಳಬೇಕಾಗಿತ್ತು. ಅದು CBSEದಲ್ಲಿ ಆ ರೀತಿ ಅದು ಬದಲಾವಣೆ, ಅದು ವ್ಯತ್ಯಾಸ ಇರುವುದರಿಂದ ಸಹಜವಾಗಿ ಏನಪ್ಪ ಅಂತಂದರೆ ಮಕ್ಕಳಿಗೆ ಫೇಲು ಎನ್ನತಕ್ಕಂಥ ಒಂದು ಬಂತು ಅಂದರೆ ಅವ್ರ ಮುಂದೆ ಎಜುಕೇಷನ್ ಕಂಟಿನ್ಯೂ ಮಾಡೋದು ಅವ್ರು ಡ್ರಾಪ್ ಆಗಿಬಿಡ್ತಾರೆ. ಯಾಕಂದರೆ ಸೈಕಿಕ್ ಆಗಿ ಮಕ್ಕಳು ಸೈಕಾಲಜಿ ಆಗೋ ದೃಷ್ಟಿಯಿಂದ. ಈಗ ಸಹಜವಾಗಿ ಶಿಕ್ಷಣ SSLC ಮಟ್ಟದಲ್ಲಿ ಅವ್ರ IQ level ಏನಿರುತ್ತೆ ಅಂದರೆ ಭಾಳ ಕಡಿಮೆ ಇರುತ್ತೆ. ಹೆಚ್ಚಾನ್ ಹೆಚ್ಚು SSLC ಆದ ನಂತರ PUC ಮಟ್ಟದಲ್ಲಿ ವಿದ್ಯಾರ್ಥಿಗಳು ಸುಧಾರಣೆ ಆಗೋದು ಜಾಸ್ತಿ ಇರುತ್ತೆ, ಡಿಗ್ರಿ ಮಟ್ಟದಲ್ಲಿ ಕೂಡ ಸುಧಾರಣೆ ಆಗೋದು ಜಾಸ್ತಿ ಆಗುತ್ತೆ. ಆದರೆ SSLC ಮಟ್ಟದಲ್ಲಿ ಅವರು ಪಾಸ್ ಆದ ಎನ್ನತಕ್ಕಂಥ ಅವರೇ ತಾವು ಮೋಟಿವೇಶನ್ ಹಾಕಿ ಏನಾಗ್ತಾರೆ, ಮುಂದೆ ಅವರು ಸುಧಾರಣೆ ಆಗೋದು ಸಾಧ್ಯತೆ ಇದೆ. ಅದಕ್ಕಾಗಿ ಸರ್ಕಾರ ಈ ಮಾಡಿರ್ತಕ್ಕಂಥ 33 ಅಂಕಗಳಿಗಷ್ಟು ಪಡ್ಕೊಂಡ್ರೆ ಪಾಸ್ ಆಗ್ತೀನಿ ಅನ್ನತಕ್ಕಂಥ ವಿಷಯವನ್ನು ನಮ್ಮ ವಿಜಯಪುರ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಪರವಾಗಿ ಅದನ್ನು ತುಂಬ ಹೃದಯವಾಗಿ ಸ್ವಾಗತವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ, ಈಗ ಅನೇಕ ಶಿಕ್ಷಣ ತಜ್ಞರು ಕೂಡ ಇದಕ್ಕೆ ಅಪೋಸಿಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಕನ್ವಿನ್ಸ್ ಮಾಡಿ ಇದು ಮುಂದುವರೆದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಡ ಮಕ್ಕಳಿಗೆ ಪ್ರತಿಯೊಬ್ಬರು ಕೂಡ ಒಂದು ಹೈಯರ್ ಎಜುಕೇಷನ್ ಪಡ್ಕೊಳ್ಳಿಕ್ಕೆ ಅವರವರೇ ಮೋಟಿವ್ ಆಗಿ ಶಿಕ್ಷಣವನ್ನು ಮುಂದುವರಿಸ್ತಾರೆ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ, ಈ ಮಾಡಿರ್ತಕ್ಕಂಥ ಈ ಸರ್ಕಾರದ ಒಂದು ಪದ್ಧತಿಯನ್ನು ಹೃತ್ಪೂರ್ವಕವಾಗಿ ವಿಜಯಪುರ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಎಲ್ಲ ಸದಸ್ಯರು ಎಲ್ಲರೂ ಕೂಡ, ಶಿಕ್ಷಕರು ಬಹಳ ಖುಷಿ ಪಟ್ಟಿದ್ದಾರೆ. ಇದನ್ನು ನಾವು ಸ್ವಾಗತವನ್ನು ಪಡ್ತೇವೆ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.
ಅಲ್ಲ, ಮುಂದೆ ಅದೇ ಹಂತಕ್ಕೆ ಬರ್ತದೆ ಸರ್.
ಹೇಳಲ್ಲ, ನಾವು 1ನೇ ತರಗತಿಲಿಂದ ನೋಡ್ರಿ CBSE ಮಾಡಿ ಏನಲ್ಲ, ನಮ್ಮ ಎಲ್ಲ 1ನೇ ತರಗತಿ ಪಠ್ಯಪುಸ್ತಕಗಳ ಗುಣಮಟ್ಟ ಕಡಿಮೆ ಇರೋದ್ರಿಂದ ಶಿಕ್ಷಣ ಗುಣಮಟ್ಟ ಕಡಿಮೆ ಆಗ್ಲಾಕತ್ತದ. ಕೇವಲ 33 ಮಾಡಿದ್ರಿಂದ ಗುಣಮಟ್ಟ ಕಡಿಮೆ ಆಗ್ಲಕತ್ತಿಲ್ಲ. ಮತ್ತು CBSE ಮಕ್ಕಳು 30 ಮಾರ್ಕ್ ತಗೊಳ್ತಾರೆ, ಅಲ್ಲೇ ಗುಣಮಟ್ಟ ಆಗಲ್ಲ. ಯಾಕಂದ್ರೆ ಅಲ್ಲಿ ಬುಕ್ಸ್ ಸ್ಟ್ಯಾಂಡರ್ಡ್ ಬುಕ್ಸ್ ಅದಾವು. ನಾವೇನಂತೀವಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, 1ನೇ ತರಗತಿಲಿಂದಾನೇ NCERT ಬುಕ್ಗಳನ್ನು ಮಾಡ್ರಿ, ಪಠ್ಯಪುಸ್ತಕಗಳ ಗುಣಮಟ್ಟ ಪರಿಶೀಲನೆ ಮಾಡ್ರಿ, ಶಿಕ್ಷಕರಿಗೆ ಇವೆಲ್ಲ ಬೇರೆ ಕೆಲಸ ಹಚ್ಚೋದಕ್ಕಿಂತ ಪಾಠ ಮಾಡಕತ್ರಿ. ಯಾಕೆ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳು, ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಗುಣಮಟ್ಟ ಕುಸಿತಾ ಇದೆ ಅಂತಂದ್ರೆ ಆ ಶಿಕ್ಷಕರು ಪಾಠ ಮಾಡೋದಕ್ಕಿಂತ ಬೇರೆ ಕೆಲಸನೇ ಮಾಡ್ತಾರೆ. ಈಗ ನೋಡಿ, ಸರ್ವೆ ಮಾಡ್ಲಿಕ್ಕೆ ಹಚ್ಚಿದ್ರೆ ಎಷ್ಟೋ ದಿವಸ ಆಯ್ತು, ಅಲ್ಲಿ ಪಾಠನೇ ನಡೀತಾ ಇಲ್ಲ. ಆ ಶಿಕ್ಷಕರಿಗೆ ಪಾಠ ಮಾಡೋಕೆ ಕೆಲಸಕ್ಕೆ ಹಚ್ಚಿದ್ರೆ ಅಂದ್ರೆ ಎಲ್ಲಾ ಕಡೆನೂ ಗುಣಮಟ್ಟ ಹೆಚ್ಚಾಗ್ತೈತಿ. ಮತ್ತು ಪಠ್ಯಪುಸ್ತಕ ಪರಿಷ್ಕರಣೆ ಆಗ್ಬೇಕು. ಪಠ್ಯಪುಸ್ತಕದ 1ರಿಂದ 10ನೇ ತರಗತಿವರೆಗೆ ನಾವು ಪರಿಷ್ಕರಣೆ ಮಾಡಿದ್ರೆ ICSE NCERT books ಮಾಡಿದೀವಿ ಅಂತಂದ್ರೆ ಗುಣಮಟ್ಟನೂ ಹೆಚ್ಚಾಗ್ತೈತಿ, ಫಲಿತಾಂಶನೂ ಚೆನ್ನಾಗಿ ಬರ್ತೈತಿ.
ನೀವು NC
ಪುಸ್ತಕಗಳನ್ನು ಕೊಡೋದಲ್ಲ, ಒಂದೊಂದು ಬುಕ್ಕ ಎರಡೆರಡು ಬುಕ್ಕ ಕೊಡ್ತಾ ಹೋಗ್ತಾರ. ಅವಾಗ ಏನ್ ಮಾಡೋಕ್ಕಾಗ್ತೈತಿ? ಸರ್ಕಾರ ಅದನ್ನ ಯೋಚನೆ ಮಾಡ್ಬೇಕು. ಈಗ ನಾವು 10 ವರ್ಷದಿಂದ ಮನವಿ ಸಲ್ಲಿಸ್ತಾನೆ ಇದ್ದೇವೆ ಸರ್ಕಾರಕ್ಕೆ, ಜೂನ್ ಒಳಗೆ ಪಠ್ಯಪುಸ್ತಕಗಳನ್ನು ಕೊಡ್ರಿ ಅಂತೇಳಿ. ಜೂನ್ ಅಲ್ಲ, ಇನ್ನ ತನಕನೂ ಒಂದೊಂದು ಬುಕ್ಕ ಕೊಡ್ತಾ ಇಲ್ಲ ಸರ್ಕಾರ. ಹಂಗಾಗಿ ಗುಣಮಟ್ಟ ಕುಸಿತೈತಿ. ನೀವು ಕರೆಕ್ಟಾಗಿ ಜೂನ್ ಒಳಗೆ ಪಠ್ಯಪುಸ್ತಕಗಳ ಪ್ರೊವೈಡ್ ಮಾಡಿದ್ರಿ ಅಂತಂದ್ರೆ, ಶಿಕ್ಷಕರಿಗೆ ಪಾಠ ಮಾಡಕ್ಕೆ ಹಚ್ಚಿದ್ರಿ ಅಂತಂದ್ರೆ ಗುಣಮಟ್ಟ ತಾನೇ ಇಂಪ್ರೂವ್ಮೆಂಟ್ ಆಗ್ತೈತಿ. ಕೇವಲ 33 ಮಾಡಿದ್ರಿಂದ ಗುಣಮಟ್ಟ ಕುಸಿಯೋದಿಲ್ಲ. ಪಠ್ಯಪುಸ್ತಕ ಪರಿಷ್ಕರಣೆ ಆಗ್ಬೇಕು, ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ ಹಚ್ಬೇಕು, ಅವಾಗ ಗುಣಮಟ್ಟ ಹೆಚ್ಚಾಗ್ತದೆ.
ಎಕ್ಸಾಮ್.
ಮತ್ತು CBSE book same ಅದ, ಉಳಿದಿದ್ದ ಬುಕ್ ಸೇಮ್ ಇಲ್ಲ. ಈಗ ಒಮ್ಮೆ ಮಕ್ಕಳು 9th ಹೋದಾಗ ಇಲ್ಲಿ 8th ತನಕ ಸರ್ಕಾರ ಏನಾಗ್ತೈತಿ, ಪಾಸ್ ಫೇಲ್ ಮಾಡಬೇಡ್ರಿ ಅಂತ ಹೇಳ್ತೈತಿ. ಅದನ್ನು ಮಾಡಬೇಕು, ಫೇಲ್ ಮಾಡೋಕೆ ಅಂತ ಅದನ್ನು ರೂಲ್ಸ್ ತರಬೇಕು, ಗುಣಮಟ್ಟ ಪರಿಷ್ಕರಣೆ ಮಾಡಬೇಕು ಪಠ್ಯಪುಸ್ತಕಗಳನ್ನ, ಶಿಕ್ಷಕರಿಗೆ ಪಾಠ ಮಾಡಕ್ಕೆ ಹಚ್ಬೇಕು, ಅಂದ್ರೆ ಗುಣಮಟ್ಟ ಇಂಪ್ರೂವ್ಮೆಂಟ್ ಆಗ್ತದೆ.
ಈಗ ಸುಮಾರು 20 ವರ್ಷಗಳಿಂದ ಸಾಕಷ್ಟು ಶಾಲೆಗಳು ಏಡೆಡ್ ಆಗ್ತಾ ಇಲ್ಲ, ಇದಾಗ್ತಾ ಇಲ್ಲ.
ಅಲ್ಲ, ನಾವು ಅದೇ ಹೇಳಿದ್ದೇವಲ್ಲ, 95ರಿಂದ ಕೆಲವೊಬ್ರು ರಿಟೈರ್ಡ್ ಆಗ್ಲಕತ್ತಾರೆ. ಈಗ ಆದಷ್ಟು ಈಗ ಪ್ರಸ್ತಾವನೆ ಸಲ್ಲಿಸಿವೆ ಅಂತ ಮೊನ್ನೆ ಶಿಕ್ಷಣ ಮಂತ್ರಿಗಳು ಹೇಳಕತ್ತಾರೆ, ಮತ್ತೆ 2 ತಿಂಗಳಾಯ್ತು. ಅದಕ್ಕೆ ಅದನ್ನು ಪ್ರಸ್ತಾವನೆ ಶೀಘ್ರವಾಗಿ ಮಾಡಿದ್ರೆ ಅಲ್ಲಿರುವಂಥ ಶಿಕ್ಷಕರಿಗೆ ಅನುಕೂಲ ಆಗ್ತದೆ ಕೆಲಸ ಮಾಡೋರಿಗೆ. ಕೆಲವೊಬ್ರು ರಿಟೈರ್ಡ್ ಆಗೋ ಹಂತದಲ್ಲಿದ್ದಾರೆ, ಅವ್ರಿಗೆ ಸ್ವಲ್ಪ ಏನಾದ್ರು ಲಾಸ್ಟ್ ಮೂಮೆಂಟ್ ಆದ್ರೂ ಒಂದು ಸರ್ಕಾರಿ ಸ್ಯಾಲ್ರಿ ತೊಗೊಂಡ್ರೆ ಇರ್ತಾರ ಅಂತ ಹೇಳೋಕೆಸಿಂದ ನಾವು ಅದಕ್ಕೂ ಒತ್ತಾಯ ಮಾಡ್ತೇವೆ. 95ರ ನಂತರ ಪ್ರಾರಂಭವಾಗಿದ್ದ ಶಾಲೆಗಳಿಗೆ ಅನುದಾನ ಕೂಡ ಒಳಪಡ್ತಾರೆ ಅಂತ ನಾವು ಒತ್ತಾಯ ಮಾಡ್ತೇವೆ.
ಅಲ್ಲ, ಎಲ್ಲೋ ಒಂದು ಕಡೆ.